ವೀಕ್ಷಕರೇ, ನಾನು ಕಳೆದ ಪಾರ್ಟಲ್ಲಿ ಹೇಳಿದ್ದೆ, ನಮ್ಮ ಎನರ್ಜಿಯನ್ನ ಬೂಸ್ಟ್ ಮಾಡ್ಕೊಳ್ಳೋದಕ್ಕೋಸ್ಕರ ನಾವು ಯಾವ ಮುದ್ರೆಯನ್ನ ಮಾಡಿದ್ರೆ ಅನುಕೂಲ ಆಗತ್ತೆ ಅಂತ. ಡಾಕ್ಟರ್ ಲತಾ ಶೇಖರ್ ಅವರು ಇವತ್ತು ನಮ್ಮ ಜೊತೆ ಇದ್ದಾರೆ. ನಿಮ್ಮೆಲ್ರಿಗೂ ಆರೋಗ್ಯವನ್ನ ಸುಧಾರಣೆ ಮಾಡ್ಕೊಳ್ಳೋದಕ್ಕೋಸ್ಕರ ಮುದ್ರೆಯನ್ನ ತಿಳಿಸ್ಕೊಡೋದಕ್ಕೆ ಅವರು ಕೂಡ ಕಾಯ್ತಾ ಇದ್ದಾರೆ. ಬನ್ನಿ, ಅವರ ಜೊತೆ ಸಾಕಷ್ಟು ವಿಚಾರವನ್ನ ತಿಳ್ಕೊಳ್ಳೋಣ. ಮೇಡಮ್, ನಾನು ಕಳೆದ ಒಂದು ಪಾರ್ಟಲ್ಲಿ ಹೇಳಿದ್ದೆ ಏನಂದ್ರೆ, ಎನರ್ಜಿ ಬೂಸ್ಟ್ ಮಾಡ್ಕೋಬೇಕು ಅಂದ್ರೆ ಯಾವ ತರ ಮುದ್ರೆಯನ್ನ ಯೂಸ್ ಮಾಡ್ಬೇಕಾಗತ್ತೆ. ಯಾಕಂದ್ರೆ ದಿನನಿತ್ಯ ನಾವು ಸುಸ್ತಾಗ್ತಿರ್ತೀವಿ, ಎನರ್ಜಿ ಲಾಸ್ ಮಾಡ್ಕೋತಾ ಇರ್ತೀವಿ. ಅದನ್ನ ಹೇಳೋದಕ್ಕಿಂತ ಮುಂಚೆ ನನಗೆ ಇನ್ನೊಂದು ಕ್ಯೂರಿಯಾಸಿಟಿ ಏನಿದೆ ಅಂದ್ರೆ, ಮುದ್ರಾ ಅಂದ್ರೆ ಏನು, ಪರ್ಟಿಕ್ಯುಲರ್ ಆಗಿ ಅದ್ರ ಅರ್ಥ ಆದ್ರೂ ಏನು ಹಾಗಿದ್ರೆ?
ಮುದ್ರಾ ಅಂದ್ರೆ ಮುದ್ ಅನ್ನೋ ಒಂದು ಸ್ಯಾನ್ಸ್ಕ್ರಿಟ್ ವರ್ಡ್ ಇಂದ ಇದು ಬಂದಿರುವಂತದ್ದು. ಅಂದ್ರೆ ಇಲ್ಲಿ ಒಂದು ಬಂಧಿಸಿಡೋದು ಅಂತ ಬರುತ್ತೆ, ಲಾಕ್ ಮಾಡೋದು ಅಂತ. ಅಂದ್ರೆ ನಮ್ಮ ಎನರ್ಜಿ ಇರುತ್ತಲ್ವಾ, ನಮ್ಮ ದೇಹದಲ್ಲಿ ಎನರ್ಜಿ ಡ್ರೈನ್ ಆಗ್ತಾನೆ ಇರುತ್ತೆ ಅಲ್ವಾ, ಪ್ರತಿಯೊಬ್ಬರಿಗೂ ಸುಸ್ತಾಗತ್ತೆ, ಏಜ್ ಆದಾಗೂ ಎನರ್ಜಿ ಡ್ರೈನ್ ಆಗ್ತಾ ಹೋಗುತ್ತೆ. ಸೊ ನಮ್ಮ ದೇಹದಲ್ಲಿ ಏನ್ ಎನರ್ಜಿ ಡ್ರೈನ್ ಆಗತ್ತೆ ಅದನ್ನ ವಾಪಸ್ ರೀಡೈರೆಕ್ಟ್ ಮಾಡ್ಕೊಳ್ತಾ ಹೋಗೋದಕ್ಕೆ, ಒಂದು ಬಂಧಿಸಿಡೋದಕ್ಕೆ ಮುದ್ರಾ ಅಂತ ಹೇಳ್ತಾ ಹೋಗುವಂಥದ್ದು.
ಓಕೆ, ಅಂದ್ರೆ ಇವಾಗ ನಾ ಹೇಳಿದೆ, ನಾವು ಯಾವಾಗ್ಲೂ ಸುಸ್ತಾಗ್ಲೇಬಾರ್ದು, ಬೆಳಗ್ಗೆ ಏನ್ ಎನರ್ಜಿ ಇರುತ್ತೆ ಅದು ನಮಗೆ ಸಂಜೆವರೆಗೂ ಹಾಗೆ ಕಾಪಾಡ್ಕೋಬೇಕು ಅಂದ್ರೆ ನಾವ್ ಯಾವ ಮುದ್ರೆನ ಯೂಸ್ ಮಾಡ್ಬೇಕು?
ನೀವೀಗ ರೀಚಾರ್ಜ್ ಹೇಗ್ ಮಾಡ್ತೀರಿ ಮೊಬೈಲ್ ಅಲ್ಲಿ, ನಮ್ಮ ಹೇಗೆ ಎನರ್ಜಿ ಡೌನ್ ಆಗಿ ಅದು ರೀಚಾರ್ಜ್ ಮಾಡ್ತೀರಲ್ಲ, ಅದೇ ತರ ನಮ್ಮ ದೇಹದಲ್ಲಿ ಎನರ್ಜಿ ಲಾಸ್ ಆದಂಗು ನೀವು ಅದನ್ನ ಎನರ್ಜೈಸ್ ಮಾಡ್ಕೋಬೇಕು. ಅದಕ್ಕೆಂತಾನೆ ಬೇಕಾದಷ್ಟು ಮುದ್ರಾಗಳು ಕೂಡ ಇದೆ. ಒಂದೊಂದು ಮುದ್ರಾ ಒಂದೊಂದು ಉಪಯೋಗನ ನಾವು ಪಡ್ಕೊಳ್ತಾ ಹೋಗ್ಬೋದು. ಅದ್ರ ಜೊತೆಗೆ ನಮ್ಮ ಶಕ್ತಿ ಅಲ್ವಾ, ಎನರ್ಜಿ ಅಂದ್ರೇನು ಶಕ್ತಿ, ಅದನ್ನ ಜಾಸ್ತಿ ಮಾಡ್ಕೊಳ್ಳಿಕ್ಕೆ ಹೆಸರು ಎಷ್ಟು ಚೆನ್ನಾಗಿದೆ, ಶಕ್ತಿ ಮುದ್ರಾ. ಈ ರೀತಿ ಬೇಕಾದಷ್ಟು ಮುದ್ರಾಗಳ ಕಾಂಬಿನೇಷನ್ ಇದೆ. ಇಲ್ಲಿ ಕಾಂಬಿನೇಷನ್ ಮಾಡ್ಕೊಳ್ಳೋದು ಅವರ ಒಂದು ಏನೇನ್ ಕಾಯಿಲೆಗಳಿರುತ್ತೆ ಅಥವಾ ಏನೇನೋ ಒಂದಷ್ಟು ಇರುತ್ತೆ ಒಬ್ಬೊಬ್ರಿಗೆ. ಈಗ ಬಿಪಿನೂ ಇರುತ್ತೆ, ಸುಸ್ತು ಆಗ್ತಾ ಇರುತ್ತೆ, ಅಥವಾ ಶುಗರ್ ಕಾಯಿಲೆಯವರಿಗೆ ಎನರ್ಜಿ ಡೌನ್ ಆಗುತ್ತೆ, ಕಾಲಲ್ಲಿ ಉರಿ ಬರುತ್ತೆ. ಈ ತರ ಬೇಕಾದಷ್ಟು ಕಾಂಬಿನೇಷನ್ ಮಾಡ್ಕೋಬೇಕು. ನೀವೀಗ ಬರೀ ಎನರ್ಜಿ ಕೇಳೋದ್ರಿಂದ ಶಕ್ತಿ ಮುದ್ರಾ ಅನ್ನೋದನ್ನ ಮಾಡಿ ತೋರಿಸ್ತೀನಿ. ಇದು ಇನ್ಸ್ಟಂಟ್ ಆಗಿ ನಮ್ಮ ಎನರ್ಜಿ ಬೂಸ್ಟ್ ಆಗುತ್ತೆ. ಹೀಗಿಟ್ಟು ಹೀಗೆ, ಆಮೇಲೆ ಎರಡು ಬೆರಳುಗಳನ್ನ ಜೋಡಿಸ್ಬೇಕು.
ಓಕೆ,
ಈಗ ಲಾಸ್ಟ್ 2 ಫಿಂಗರ್ಸ್ ಅನ್ನ, ಅಂದ್ರೆ ಉಂಗುರದ ಬೆರಳು ಹಾಗೂ ಕಿರು ಬೆರಳು ಜೋಡಿಸಿ ಈ ತರ ಇಟ್ಕೋಬೇಕು ಹೀಗೆ. ಇದರಲ್ಲಿ ಕೂಡ ನಿಮ್ಗೊಂದು ಸ್ಪೆಷಲೈಸೇಷನ್ ಇರುತ್ತೆ. ಈಗ ನಮ್ಗೆ ಉಸಿರಾಟದಲ್ಲಿ ತೊಂದರೆ ಆಗಿ ಎನರ್ಜಿ ಡೌನ್ ಆದಾಗ ಎದುಸ್ರು ಬರ್ತಾ ಇದೆ, ಅವಾಗ ಇದನ್ನಿಟ್ಟು ಎದೆ ಮುಂದ್ಗಡೆ ಇಡ್ಬೇಕು. ಆ ರೀತಿ
ಇದೆರಡನ್ನು ಮಡಚ್ಬಿಟ್ಟು ಹೀಗ್ ಮಾಡ್ಕೋಬೇಕಾ, ಇದನ್ನ ಹೀಗೆ ಇಟ್ಕೋಬೇಕು?
ಹೆಬ್ಬೆರಳನ್ನ ಫಸ್ಟ್ ಫೋಲ್ಡ್ ಮಾಡ್ಬೇಕು, ಆಮೇಲೆ ಎರಡು ಬೆರಳನ್ನ ಮಡ್ಸಿಟ್ಕೋಬೇಕು, ಲಾಸ್ಟ್ 2 ಫಿಂಗರ್ಸ್ ಅನ್ನ ಈ ತರ ಎರಡು ಕೈಗಳಿಂದ ಜೋಡಿಸಿಟ್ಕೋಬೇಕು.
ಓಕೆ ಓಕೆ ಓಕೆ.
ಇದಕ್ಕೆ ಶಕ್ತಿ ಮುದ್ರಾ ಅಂತ ಕರೀತಾರೆ. ಹಾಗೇನೆ ಇನ್ನೊಂದು ಎನರ್ಜಿ ಪಂಪ್ ಅಂತ, ಅಂದ್ರೆ ಬಲಗೈಯಲ್ಲಿ ವ್ಯಾನ, ಎಡಗೈಯಲ್ಲಿ ಅಪಾನ. ಈ ತರ ಹಾಕಿ ನೀವು ಸ್ವಲ್ಪ ಒಂದು 5 ನಿಮಿಷ ಹಾಕೊಂಡ್ರು ಕೂಡ ಡೀಪ್ ಬ್ರೀದಿಂಗ್, ನಿಮ್ಮ ಬ್ರೀದಿಂಗ್ ಕಡೆ ಗಮನ ಕೊಟ್ರೆ ಜಸ್ಟ್ ನಿಮ್ಗೆ ಅದರಲ್ಲಿ ಫ್ಲಕ್ಚುಯೇಷನ್ ಆಗುವಂಥದ್ದು ಅಥವಾ ಕೂಲ್ ಆಗೋದು ಕೂಡ ಗೊತ್ತಾಗತ್ತೆ,
ಅಂದ್ರೆ ಈ ತರ ಎಷ್ಟೊತ್ತು ಇಟ್ಕೋಬೇಕಾಗತ್ತೆ ನಮಗೆ? ಇದು ಎಷ್ಟೊತ್ತಾದ್ಮೇಲೆ ನಮಗೆ ಇದ್ರ ಡಿಫ್ರೆನ್ಸ್ ನಮಗೆ ಗೊತ್ತಾಗತ್ತೆ?
ಇಮಿಡಿಯೇಟ್ ಆಗಿ ಗೊತ್ತಾಗ್ತಾ ಹೋಗುತ್ತೆ. ಅಂದ್ರೆ ಅಲ್ಲೇನೆ ನಿಮ್ಗೆ ಒಂದು ಟೈರ್ಡ್ನೆಸ್ ಕಡಿಮೆ ಆಗೋದಾಗ್ಲಿ. ಈಗ ಬಲಗೈಲಿ ವ್ಯಾನ ಈ ತರ, ಎಡಗೈಲಿ ಮಾತ್ರ ಅಪಾನ, ಒಂದೊಂದು ಕೈ ಚೇಂಜ್ ಇದೆ. ಇದು ಮಾತ್ರ ಡಿಫ್ರೆಂಟ್ ಮುದ್ರಾ.
ಓಕೆ.
ಈಗ ನಾವು ಜನರಲ್ ಆಗಿ ಎರಡು ಕೈಯಲ್ಲಿ ಸೇಮ್ ಮುದ್ರ ಹಾಕೊಳ್ತೀವಿ. ಸೊ ನಿಮ್ಮ ಎನರ್ಜಿ ಪಂಪ್ ಅಂತ ಹೇಳ್ತಾರೆ ಇದಕ್ಕೆ. ಸೊ ಪೂಷಣ್ ಮುದ್ರ ಮಾಡುವಾಗ ಈ ರೀತಿ ಮಾಡ್ಕೋಬೇಕು. ಹೀಗ್ ಮಾಡ್ಕೊಂಡು ಸುಮ್ನೆ ಕೂತ್ಕೊಳ್ಳಿ, ನಿಧಾನವಾಗಿ ಉಸಿರು ತಗೊಳ್ಳೋದು ಬಿಡೋದು ಮಾಡಿ ನೋಡಿ. ಒಂದು 2 ಮಿನಿಟ್ಸ್ ಅಲ್ಲಿ ನಿಮ್ಗೆ ಯಾವ ತರ ಎನರ್ಜಿ ಹೈ ಆಗತ್ತೆ ಅಂತ ನೀವೇ ನಿಮ್ಮನ್ನ ಅಬ್ಸರ್ವ್ ಮಾಡ್ಕೋಬೇಕು.
Thank you ma'am, ಸಾಕಷ್ಟು ಒಂದು ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ ತಿಳಿಸ್ಕೊಟ್ಟಿದ್ದೀರಾ. ವೀಕ್ಷಕರೇ, ನೆಕ್ಸ್ಟ್ ಪಾರ್ಟ್ ಅಲ್ಲಿ ಇದ್ರ ಬಗ್ಗೆ ಸಾಕಷ್ಟು ಮತ್ತಷ್ಟು ಮಾಹಿತಿಯನ್ನ ಕೊಡ್ತೇನೆ, ನೋಡ್ತಾ ಇರಿ.
ಯಾವುದೇ ಬಗೆಯ ಅನಾರೋಗ್ಯದ ಸಮಸ್ಯೆಗಳಿದ್ದಲ್ಲಿ ಆಪರೇಷನ್ ಹಾಗೂ ಅಡ್ಡ ಪರಿಣಾಮಗಳಿಲ್ಲದ ಪ್ರಾಣಶಕ್ತಿ ಜಾಗೃತಿ ಚಿಕಿತ್ಸೆ ಡಾಕ್ಟರ್ ಲತಾ ಶೇಖರ್ ಸಾರಥ್ಯದಲ್ಲಿ ಮುದ್ರಾ ಸಹಿತ ಪ್ರಾಕೃತಿಕ ಚಿಕಿತ್ಸೆ. ಕರೆ ಮಾಡಿ 8317322873.